ಮಳೆಗಾಲದಲ್ಲಿ ನಮ್ಮ ಹಳ್ಳಿದಿಕ್ಕ ಈ ಮಳೆ ಪಾನಿ ಹಿಡ್ಕದ್ ಕಾಲ್ಕ ಭಾಳ ಹಿಂಸಕ ಸ್ವಾಮಿ. ತಿನ್ನಕ್ಕೆ ಉಣ್ಣಕ್ಕೆ ಏನಾರು ಬಾಯಿ ಚಪ್ಪಲ ಜಾಸ್ತಿ ಗಟೆಲ್ಲ ಚಳಿ ಹಿಡ್ದಾಗಿರುತ್ತೆ, ಸಪ್ಪ ಹೋಗಿರುತ್ತೆ. ಅದಕ್ಕೆ ಏನು ಮಾಡ್ತೀವಿ ಅಂದರೆ ನಮ್ಮ ಯಳಂದೂರು ಕಳ್ಳಪುರಿ ಖಾರ ಶಮೈ ನೋಡಿ, ಖಾರ ಶಮೈ, ಕಳ್ಳೆ ಉರ್ಗಳ್ಳೆ ಪುರಿ, ಸಪ್ಪ ಪುರಿ, ಉಪ್ಪಿನ ಪುರಿ ಇದನ್ನ ತಂದು ಮಡಿಕತ್ತೀವಿ. ಮನೇಲಿ ಹಾಲಿದ್ರೆ ನಾ ಒಂದು ಗ್ಲಾಸ್ ಕಾಫಿ ಕಾಯ್ಸ್ಕೊತೀವಿ, ಇಲ್ಲ ಅಂದ್ರೆ ಗೊಟ್ಟಿಗೆ ಕಾಯ್ಸ್ಕೊಂಡಮ್ಮ ಶಿವ ಅಂತ ಒಂದು ಗ್ಲಾಸ್ ಕಾಫಿ ಕುಡ್ಕೋದು. ಕಳ್ಳಪುರಿ ಮುಖ ಕೂತ್ರ ಅದೇ ಒಂಥರ ಚಂದ. ನೀವು ಸಿಟಿಯವ್ರು ಏನು ಮಾಡ್ತೀರಿ, ಮಳೆ ಹಿಡ್ಕತ್ತಂದ್ರೆ ತುಂಬ ವೆದರು ಕೋಲ್ಡ್ ಇದೆ ಕಣೆ ಅಂದ್ಬಿಟ್ಟು ಪಾನಿಪುರಿ ಮಸಾಲ ಪುರಿ ಯಾನೇನ ತಿಂತಿದ್ರಿ. ನಿಮ್ಮ ಚಮ್ಕ ನಮ್ಮ ಊರ್ ಕರಕದ್ದ ಮಳೆ ಬರ್ತದೆ. ನಮ್ಗೇನಂದ್ರ ತಮ್ಮಮ್ಮ ದಿಕ್ ತಪ್ಪೋಯ್ತಾರೆ, ಜೋಳನಾರು ಹುರ್ಕದಮ್ಮ, ಕಾಯಿ ನಂಚ್ಕಂದ ಬೆಲ್ಲ ನಂಚ್ಕಂದ ಅದನ್ನಾರು ತಿಂದು ಹೇಳೋಕ್ಕಾಗಲ್ಲ. ಅದಕ್ಕೆ ನೋಡಿ ಕಳ್ಳಪುರಿ ಕಾರ್ಯಶ್ರಮ ವೆದರು ತುಂಬ ಮೋಡ ಗಂಧ ನೋಡಿ ನಮ್ಮ ಗಂಡು ಹಂಗೆ ಕಳ್ಳಪುರಿ ತಿನ್ನಿ, ಹೆಂಗೆ ತಿನ್ನು ತೋರ್ಸಮ್ಮ, ಹೆಂಗೆ ಹೆಂಗೆ ಕಳ್ಳಪೂರಿ ಕಳ್ಳಪೂರಿ. ನಿಮ್ಮೂರುಗಳು ಈ ಥರ ಕುಂಟ, ನಮ್ಮೂರುಗಳು ನೋಡಪ್ಪ ಮಳೆ ಮೋಡ ಹಿಡ್ಕೊಂಡ್ ಕಾಲಕ್ಕೆ ಬಿಸಿ ಕಾಫಿ, ಒಂದು ಗ್ಲಾಸ್ ಕಾಫಿ ಟೀ, ಗೊಡ್ಡು ಕಾಫಿ, ಕಳ್ಳಪುರಿ ಖಾರ ಇದು ನಮ್ಮ ಫುಡ್ಡು ಮಳೆಗಾಲಕ್ಕೆ. ಸಂದ ಊಟಕ್ಕೆ ಕರಿಮೀನಿದ್ರೆ ಸಿಗಡಿದ್ರೆ ಹುರಿದ್ಬಿಟ್ಟು ಸಂದ್ಗ ಅವರ ಬದ್ನಾಕ ಕರಿಮೀನು ಹಾಕ್ಬಿಟ್ಟು ಹುರಿದ್ಬಿಟ್ಟು ಮಾಡ್ಕ ಶಿವ ಅಂತ ಒಂದು ಮುದ್ದ ಗೊಳಾರ ಮುದ್ದಿರೋದು. ಹಾಂ ಹ್ಞೂ ಮೀನು ಮೀನು. ನಮಸ್ಕಾರ ಎಲ್ರಿಗೂ, ಒಳ್ಳೇದಾಗಲಿ. ಹಾಂ ಚೆನ್ನಾಗದಕ್ಕ ಪುರಿ ಪುರಿ ಪೂರಿ ಹ್ಞೂ ಕೊಳ್ಳಪ್ಪ ಕೊಳ್ಳಪೂರಿ ಹ್ಞೂ ತಿನ್ನು ತಿನ್ನು ತಿನ್ನು. ಗುಡ್ ಗುಡ್ ಬಾಯ್. ಇದು ಜೀವನ.